Hello everyone, welcome back to my channel. ನೀವೆಲ್ಲರೂ ಹೇಗಿದ್ದೀರಾ? ನಾವೆಲ್ಲರೂ ಚೆನ್ನಾಗಿದ್ದೇವೆ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ತುಂಬ ದಿವಸದ ನಂತರ ನಾನು ವ್ಲಾಗ್ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಲಾಂಗ್ ವಿಡಿಯೋ ಅಪ್ಲೋಡ್ ಮಾಡಲಿಲ್ಲ, ತುಂಬ ದಿವಸ ಆಯಿತು. ಒಂದು ಎರಡು ವಾರದಿಂದ ಕರೆಕ್ಟಾಗಿ ಅಪ್ಲೋಡ್ ಮಾಡ್ತಾ ಇಲ್ಲ. ನೀವು ಕೂಡ ಒಬ್ಸರ್ವ್ ಮಾಡಿರ್ಬೋದು. ಇವಾಗ ಮಕ್ಕಳಿಗೆ ರಜೆ ಕೂಡ, ಹಾಗೆಯೇ ಮಕ್ಕಳು ಮನೇಲಿರ್ತಾರೆ, ಕೆಲಸ ಕೂಡ ಜಾಸ್ತಿ, ಹಾಗೆಯೇ ಸ್ವಲ್ಪ ಹೊರಗಡೆ ಎಲ್ಲ ಹೋಗಲಿಕ್ಕೆ ಇರ್ತದೆ. ನಾನು ಆಲ್ರೆಡಿ ಎರಡು ವಿಡಿಯೋ ಅಪ್ಲೋಡ್ ಮಾಡಿದ್ದೇನೆ. ಯುವ ಮೆರಿಡಿಯನ್ ಹೋಗಿದ್ದು ಆಗಿರ್ಬೋದು, ಹಾಗೆಯೇ ಒಂದು ಆಶ್ರಮಕ್ಕೆ ವಿಸಿಟ್ ಮಾಡಿದ ವಿಡಿಯೋ ನೀವೆಲ್ಲ ಚೆಕ್ ಮಾಡಿದ್ದೀರ ಅಂತ ಅಂದ್ಕೊಳ್ತೇನೆ. ಯಾರೆಲ್ಲ ಈ ವಿಡಿಯೋ ಚೆಕ್ ಮಾಡಲಿಲ್ಲ, ನಾನು ಈ ವಿಡಿಯೋ ಟ್ಯಾಗ್ ಮಾಡಿರ್ತೇನೆ, ನಿಮಗೆ ಇಂಟ್ರೆಸ್ಟ್ ಇದ್ದರೆ ಇದನ್ನು ಚೆಕ್ ಮಾಡಿ. ಹಾಗೆಯೇ ನನ್ನ ವಿಡಿಯೋವನ್ನು ಫಸ್ಟ್ ಟೈಮ್ ನೋಡೋದಾದರೆ ನನ್ನ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಲೈಕ್ ಆದರೆ ಲೈಕ್, ಶೇರ್, ಹಾಗೆಯೇ ಕಾಮೆಂಟ್ ಮಾಡಿ. ಇದು ನನ್ನ ಡೈಲಿ ರೂಟೀನ್ ವ್ಲಾಗ್ ಅಲ್ಲ, ಇದು ಒಂದು Random Vlog ಆಗ್ತಾ ಇದ್ದೇನೆ. ಸ್ವಲ್ಪ ಮಿಕ್ಸ್ ಮಾಡಿ ಆಗ್ತಾ ಇದ್ದೇನೆ. ಕರೆಕ್ಟಾಗಿ ವಿಡಿಯೋ ತೆಗಿಲಿಕ್ಕೆ ಕೂಡ ಕಷ್ಟ ಆಗ್ತಾ ಉಂಟು, ಹಾಗೆಯೇ ವಾಯ್ಸ್ ಓವರ್ ಕೂಡ ಕೊಡಲಿಕ್ಕೆ ಕಷ್ಟ ಆಗ್ತಾ ಉಂಟು. ಮಕ್ಕಳಿರ್ತಾರೆ, ಬ್ಯಾಕ್ಗ್ರೌಂಡಲ್ಲಿ ಮಕ್ಕಳ ಬೊಬ್ಬೆನೇ ಕೇಳ್ತದೆ. ತುಂಬ ಸಲ ಟ್ರೈ ಮಾಡಿದೆ ವಿಡಿಯೋ ವಾಯ್ಸ್ ಓವರ್ ಕೊಡಲಿಕ್ಕೆ, ಆದರೆ ಕೂಡ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಅದಕ್ಕೋಸ್ಕರ ಇವಾಗ ಈ ವಿಡಿಯೋ ನಾನು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇದು ಲಾಸ್ಟ್ ವೀಕದು ವಿಡಿಯೋ. ಇಲ್ಲಿ ನಾನು ಮಂಗಳೂರು ಕಡೆ ಪೊಂಗರೆ ಗಟ್ಟಿ, ಇಲ್ಲಾಂದರೆ ಪೊಂಗರೆ ಪಾತೋಳಿ ಅಂತ ಹೇಳ್ತಾರೆ, ಅದನ್ನು ಬ್ರೇಕ್ಫಾಸ್ಟಿಗೆ ರೆಡಿ ಮಾಡ್ತಾ ಇದ್ದೇನೆ. ಈ ಪೊಂಗರೆ ಎಲೆ ಅಂದರೆ ನಾನು ವಿಡಿಯೋ ಸ್ಟಾರ್ಟಿಂಗಲ್ಲಿ ಒಂದು ಕ್ಲಿಪ್ ಆ್ಯಡ್ ಮಾಡಿದ್ದೇನೆ, ಒಂದು ಮರದ್ದು. ಅದು ಗಿಡ ಕೂಡ ಇರುತ್ತೆ, ಅದು ಸ್ವಲ್ಪ ಎತ್ತರಕ್ಕೆ ಬಿಟ್ಟರೆ ಮರ ಕೂಡ ಆಗುತ್ತೆ. ಇವಾಗ ಮರ ಆಗಿದೆ, ಮಳೆ ಬರುವ ಟೈಮಲ್ಲಿ ಸ್ವಲ್ಪ ಕಟಿಂಗ್ ಮಾಡಿದರೆ ಚೆನ್ನಾಗಿ ಬೆಳೀತದೆ. ಇದರಲ್ಲಿ ಮುಳ್ಳಿರುತ್ತೆ, ಹಾಗೆಯೇ ಎಲೆ ಮಕ್ಕಳಿಗೆ ಶೀತ ಆಗುವಾಗ ಅದನ್ನು ಗುದ್ದಿ ಅದರ ರಸವನ್ನು ತಲೆಗೆ ಹಾಕ್ತಾರೆ. ಹಾಗೆಯೇ ಅದರಲ್ಲಿ ಇದ್ದ ಎಲೆಯ ರಸವನ್ನು ಸ್ನಾನ ಮಾಡುವಾಗ ಮಕ್ಕಳಿಗೆ ಅದನ್ನು ಉಪಯೋಗಿಸ್ತಾರೆ. ಶೀತ ಆಗುವಾಗೆಲ್ಲ ಇದು ಮಕ್ಕಳಿಗೆ ತುಂಬ ಒಳ್ಳೆಯದು. ಹಾಗೆಯೇ ಇದರಲ್ಲಿ ಮಾಡಿದ ಗಟ್ಟಿ ತಿನ್ನಲಿಕ್ಕೂ ಕೂಡ ತುಂಬ ಟೇಸ್ಟ್ ಆಗಿರುತ್ತೆ. ಹಾಗೆಯೇ ಇದರಲ್ಲಿ ಒಂದು ಫ್ರೇಗ್ರೆನ್ಸ್ ಬರುತ್ತೆ, ಅಂದರೆ ಒಂಥರ ಪರಿಮಳ ಬರುತ್ತೆ ಅದರ ತಿಂಡಿ ಉಂಡದಲ್ಲ, ಅದು ತುಂಬ ಪರಿಮಳ ಇರುತ್ತೆ. ಇದು ಮಾಡಲಿಕ್ಕೆ ತುಂಬ ಸುಲಭ. ನಾನು ಕಂಪ್ಲೀಟಾಗಿ ಇಲ್ಲಿ ವಿಡಿಯೋ ತೆಗಿಲಿಲ್ಲ. ಮೊದಲಿಗೆ ನಾವು ಊಟ ಮಾಡುವ ಅಕ್ಕಿ ಕೂಡ ಆಗ್ತದೆ, ಇಲ್ಲಾಂದರೆ ದೋಸೆ ಮಾಡುವ ಅಕ್ಕಿ ಉಂಟಲ್ಲ, ಅದನ್ನು ನೆನೆದು ಹಾಕಿ ಒಂದು ಓವರ್ ನೈಟ್ ಕೂಡ ಆಗ್ತದೆ, ಇಲ್ಲಾಂದರೆ ಒಂದು ಏಯ್ಟ್ ಅವರ್ಸ್ ನೆನೆದು ಹಾಕಿ ಅದಾಗಿ ಅದನ್ನು ಸ್ವಲ್ಪ ಉಪ್ಪು ಹಾಕಿ ಕಡಿದ್ರೆ ಈ ಥರ ರೆಡಿ ಆಗುತ್ತೆ. ತುಂಬ ತೆಳ್ಳಗೆ ಕೂಡ ಅಲ್ಲ, ತುಂಬ ದಪ್ಪ ಕೂಡ ಅಲ್ಲ, ಮೀಡಿಯಮ್ ಒಂದು ಎಲೆಯಲ್ಲಿ ನಿಲ್ಲುವಷ್ಟು ದಪ್ಪವಾಗಿ ಅದನ್ನು ಕಡೆದು ಅದನ್ನು ಬಿಸಿಯೆಲ್ಲ ಮಾಡಲಿಕ್ಕಿಲ್ಲ. ಈ ಎಲೆ ಚೆನ್ನಾಗಿ ವಾಶ್ ಮಾಡಿ ಅದರ ಮೇಲೆ ಹೀಗೆ ತಟ್ಟಬೇಕು. ಅದಾದಮೇಲೆ ಒಳಗಡೆ ಫಿಲ್ಲಿಂಗ್ ನಾನು ಇಲ್ಲಿ ತೆಂಗಿನಕಾಯಿ ಮತ್ತು ಸ್ವಲ್ಪ ಅವಲಕ್ಕಿ ಮತ್ತು ಸ್ವಲ್ಪ ಏಲಕ್ಕಿ ಗುದ್ದಿ ಹಾಕಿದ್ದೇನೆ, ಹಾಗೆಯೇ ಬೆಲ್ಲ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದಕ್ಕೆ ಫಿಲ್ ಮಾಡ್ತಾ ಇದ್ದೇನೆ. ಈ ಥರ ಬ್ರೇಕ್ಫಾಸ್ಟ್ ಸ್ಪೆಷಲಿ ಮಳೆ ಬರುವಾಗೆಲ್ಲ ತಿನ್ನಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಇದು ಮಾಡಲಿಕ್ಕೂ ಕೂಡ ಸುಲಭ, ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್ ಅಂತ ಮಾತ್ರ. ಅಂದರೆ ಪ್ರತಿಯೊಂದು ಎಲೆಗೆ ಅದನ್ನು ಹಾಕಿ ಅದರ ಫಿಲ್ಲಿಂಗ್ ಹಾಕಿ ಫೋಲ್ಡ್ ಮಾಡಲಿಕ್ಕೆಲ್ಲ ಅದು ಸ್ವಲ್ಪ ಟೈಮ್ ಕನ್ಸ್ಯೂಮಿಂಗ್. ಅದಕ್ಕೋಸ್ಕರ ಇದನ್ನು ನಾನು ನಾಳೆ ಬ್ರೇಕ್ಫಾಸ್ಟಿಗೆ ಇವತ್ತು ಸಂಜೆ ಮಾಡ್ತಾ ಇದ್ದೇನೆ. ಇವಾಗ ಫಿಲ್ಲಿಂಗ್ ಎಲ್ಲ ಹಾಕಿ ಆಯಿತು. ಇವಾಗ ಇದನ್ನು ಹಾಫ್ ಫೋಲ್ಡ್ ಮಾಡಬೇಕು. ನೋಡಿ, ಈ ಥರ ಬರಬೇಕು. ಜಾಸ್ತಿ ಆದರೆ ಎಲೆಯಿಂದ ಹೊರಗೆ ಬರುತ್ತೆ. ಫಿಲ್ಲಿಂಗ್ ಕೂಡ ಅದಕ್ಕೆ ಆಗುವಷ್ಟೇ, ಜಾಸ್ತಿ ಆದರೆ ಅದರಿಂದ ಹೊರಗೆ ಬರುತ್ತೆ. ಮತ್ತು ನಾವು ಬೇಯಿಸುವಾಗ ಅದು ಅಲ್ಲಿಂದ ಅಂದರೆ ಎಲೆ ಒಳಗಿಂದ ಹೊರಗೆ ಬಂದು ಎಲ್ಲ ಲೀಕ್ ಆಗ್ತದೆ. ಅದಕ್ಕೋಸ್ಕರ ಒಂದು ಅಡ್ಜಸ್ಟ್ ಮಾಡಿ, ಅಂದರೆ ಎಷ್ಟು ಅಕ್ಕಿ ಅಂದರೆ ಕಡೆದ ಅಕ್ಕಿ ಎಷ್ಟು ಹಾಕಬೇಕು, ಫಿಲ್ಲಿಂಗ್ ಎಷ್ಟು ಹಾಕಬೇಕು ಅಂದಾಜಿಯಲ್ಲಿ ಹಾಕಿ ಈ ಥರ ಫಿಲ್ ಮಾಡಿ ಬೇಯಿಸಲಿಕ್ಕೆ ಉಂಟು. ನಾನು ಇಲ್ಲಿ ಇಡ್ಲಿ ಮಾಡುವ ತೊಂದರೆ ಅಂತ, ನಮ್ಮ ಮಂಗಳೂರು ಕಡೆ ತೊಂದರೆ ಅಂತ ಹೇಳ್ತೇವೆ, ಇದರಲ್ಲಿ ನಾನು ಬೇಯಿಸ್ತಾ ಇದ್ದೇನೆ. ಇವಾಗ ಎಲ್ಲ ಎಲೆಗಳನ್ನು ಚೆನ್ನಾಗಿ ಆ ಫೋಲ್ಡ್ ಮಾಡಿ ಇಟ್ಟಾಗಿದೆ. ಹಾಗೆಯೇ ತೊಂದರೆ ಕೂಡ ಬಿಸಿ ಆಗಿದೆ. ಇವಾಗ ಇದನ್ನು ಬೇಯಿಸಲಿಕ್ಕೆ ಇಡ್ತಾ ಇದ್ದೇನೆ. ಒಂದು ಟ್ವೆಂಟಿ ಮಿನಿಟ್ಸಿಂದ ತರ್ಟಿ ಮಿನಿಟ್ಸ್ ಬೇಕು ಬೇಯಿಸಲಿಕ್ಕೆ. ಅಂದರೆ ನಾನು ಇವಾಗ ಅನ್ನ ಅಂದರೆ ನಾವು ಕಜ್ಜಾರಿ ಅಂತ ಹೇಳ್ತೇವಲ್ಲ, ಅದರ ಅಕ್ಕಿಯನ್ನು ಯೂಸ್ ಮಾಡುವ ಕಾರಣ ಇಪ್ಪತ್ತರಿಂದ ಮೂವತ್ತು ನಿಮಿಷ ಬೇಯಿಸಲಿಕ್ಕೆ ಬೇಕು. ಇದು ಒಂದು ರೀತಿಯ ಮಂಗಳೂರು ಕಡೆ ಸ್ವೀಟ್ ಕೂಡ ಅಂತ ಹೇಳ್ತೇವೆ. ಹಾಗೆಯೇ ಬ್ರೇಕ್ಫಾಸ್ಟಿಗೆ ಕೂಡ ನಾವು ಇದನ್ನು ಯೂಸ್ ಮಾಡ್ತೇವೆ. ಈ ಥರನೇ ನಾವು ಮಂಜಲೀರೆ ಅಂತ ಹೇಳ್ತೇವೆ, ಅದಕ್ಕೆ ಎಂತ ಹೇಳೋದು ನನಗೆ ಗೊತ್ತಿಲ್ಲ. ಅದರಲ್ಲಿ ಕೂಡ ಈ ತರಹದ ಗಟ್ಟಿಯನ್ನು ನಾವು ಮಾಡ್ತೇವೆ. ಇವಾಗ ಟ್ವೆಂಟಿಯಿಂದ ಟ್ವೆಂಟಿ ತರ್ಟಿ ಮಿನಿಟ್ಸ್ ಆಗಿದೆ. ಇವಾಗ ಇದು ಚೆನ್ನಾಗಿ ಬೆಂದಿದೆ. ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಇವಾಗ ರೆಡಿಯಾಗಿದೆ. ಇದು ನೆಕ್ಸ್ಟ್ ಡೇ. ಪುನಃ ಒಮ್ಮೆ ಸ್ಟೀಮ್ ತೆಗಿಬೇಕು, ಅಂದರೆ ರಾತ್ರಿ ಮಾಡಿ ಇಟ್ಟದಲ್ವ, ಅದಕ್ಕೆ ಬೆಳಿಗ್ಗೆ ಪುನಃ ಸ್ಟೀಮ್ ತೆಗಿತಾ ಇದ್ದೇನೆ. ಸ್ಟೀಮ್ ತೆಗೆದು ಇವಾಗ ಬ್ರೇಕ್ಫಾಸ್ಟ್ ಮಾಡುವ. ನೋಡಿ, ಈ ಥರ ಬಂದಿದೆ. ಬೆಳಿಗ್ಗೆ ಜಾಸ್ತಿ ಹೊತ್ತು ಸ್ಟೀಮ್ ತೆಗಿಬೇಕಂತ ಇಲ್ಲ, ರಾತ್ರಿ ನಾವು ಅದನ್ನು ಟ್ವೆಂಟಿಯಿಂದ ತರ್ಟಿ ಮಿನಿಟ್ಸ್ ತನಕ ಬೇಯಿಸ್ತೇವಲ್ಲ, ಇವಾಗ ಒಂದು ಫೈವ್ ಮಿನಿಟ್ಸ್ ಸ್ಟೀಮ್ ತೆಗೆದ್ರೆ ರೆಡಿಯಾಗಿರುತ್ತೆ. ನಾನು ಒಂದು ಅಮೆಝಾನಲ್ಲಿ ಒಂದು ಪರ್ಚೇಸ್ ಮಾಡಿದ್ದೆ ಒಂದು ಪ್ರಾಡಕ್ಟು. ಅದರ ಬಗ್ಗೆ ನಾನು ಇಲ್ಲಿ ಪ್ರಮೋಷನ್ ಮಾಡ್ತಿಲ್ಲ, ನನ್ನ ರಿವ್ಯೂ ಕೊಡ್ತಾ ಇದ್ದೇನೆ. ನಾವು ಸಣ್ಣ ಮಕ್ಕಳಿರುವಾಗ ಟ್ರಾವೆಲ್ ಮಾಡುವಾಗ, ಸಣ್ಣ ಮಕ್ಕಳಂದರೆ ಒಂದು four five years six years ಹಾಗೆ ಮಕ್ಕಳೊಟ್ಟಿಗೆ ಟ್ರಾವೆಲ್ ಮಾಡುವಾಗ, ಲಾಂಗ್ ಟ್ರಾವೆಲ್ ಹೋಗುವಾಗ ಮಕ್ಕಳು ಕೂಡ ತುಂಬ ಟಯರ್ಡ್ ಆಗಿರ್ತಾರೆ. ಮ ಅಂದರೆ ಕೂತ್ಕೊಂಡು ಕೂತ್ಕೊಂಡು ಟಯರ್ಡ್ ಇರ್ತಾರೆ. ಅದಕ್ಕೋಸ್ಕರ ಅವರಿಗೆ ಅಂತಲೇ ಮಕ್ಕಳಿಗೆ ಬೆಡ್ ಥರ, ಅಂದರೆ ಕಾರಿನ ಹಿಂದ್ಗಡೆ ಸೀಟಲ್ಲಿ ಬೆಡ್ ಥರ ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದೇನೆ. ನಾನು ಇದನ್ನು ಅಮೆಝಾನ್ನಲ್ಲಿ ಪರ್ಚೇಸ್ ಮಾಡಿದ್ದು. ಇದರ ಕಂಪ್ಲೀಟ್ ಡೀಟೇಲ್ಸ್ ನಾನು ಡಿಸ್ಕ್ರಿಪ್ಷನಲ್ಲಿ ಶೇರ್ ಮಾಡ್ತಾಯಿದ್ದೇನೆ. ನಿಮಗೆ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಇದನ್ನು ಪರ್ಚೇಸ್ ಮಾಡ್ಬೋದು. ಮಕ್ಕಳಿದ್ದವರಿಗೆ ರೋಡ್ ಟ್ರಿಪ್ಸ್ ಮಾಡುವಾಗ ಇದು ಯೂಸ್ಫುಲ್ ಅಂತ ನನಗೆ ಅನ್ನಿಸ್ತು. ಈ ಥರ ಒಂದು ಬ್ಯಾಲೆನ್ಸ್ ಮಾಡಲಿಕ್ಕೆ, ಸೀಟ್ ಬ್ಯಾಲೆನ್ಸ್ ಮಾಡಲಿಕ್ಕೆ, ಅಂದರೆ ಮ್ಯಾಟ್ರೆಸ್ ಹಾಕಲಿಕ್ಕೆ ಒಂದು ಕೊಟ್ಟಿದ್ದಾರೆ. ಹಾಗೆಯೇ ಎರಡು ಪಿಲ್ಲೋಸ್ ಕೂಡ ಉಂಟು. ಓವರಾಲ್ ನನಗೆ ಈ ಪ್ರಾಡಕ್ಟ್ ಇಷ್ಟ ಆಯಿತು. ನಿಮ್ಮ ಕಾರ್ ಡೀಟೇಲ್ಸ್ ಹಾಕಿದರೆ ನಿಮಗೆ ಯಾವ ಥರ ಅಂತ ಅವ್ರು ರೆಕಮೆಂಡ್ ಮಾಡ್ತಾರೆ.
ಇದು ಪಾಲಿ Pineapple. Pineapple.
ಇವತ್ತು ಪೈನಾಪಲ್ ತಗೊಂಡು ಬಂದಿದ್ರು ಹಸ್ಬೆಂಡು, ಹಾಗೆ ಇವಾಗ ಕಟ್ ಮಾಡ್ತಾ ಇದ್ದಾರೆ. ನಾನಂತೂ ಪೈನಾಪಲ್ ಕಟ್ ಮಾಡಲಿಕ್ಕೆ ಹೋಗೋದಿಲ್ಲ, ಕ ಪೈನಾಪಲ್ ಕಟ್ಟಿಂಗ್ ಅವರೇ ಮಾಡೋದು. ಅದರಲ್ಲಿ ಎಷ್ಟೊಂದು ಮುಳ್ಳಿರುತ್ತೆ, ಹಾಗೆಯೇ ಕಟ್ ಮಾಡಲಿಕ್ಕೆ ಕೂಡ ನನಗೆ ತುಂಬ ಉದಾಸೀನ. ಅದು ಕ್ಲೀನ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅಲ್ವಾ, ಅಂದರೆ ಹೊರಗಡೆ ಎಲ್ಲ ಮುಳ್ಳಿರ್ತದೆ, ಅದನ್ನು ಚೆನ್ನಾಗಿ ಕ್ಲೀನ್ ಮಾಡಬೇಕಲ್ಲ. ಇವಾಗ ಸೀಸನ್ ಕೂಡ ಅಲ್ಲ, ಮ್ಯಾಂಗೋ, ಜಾಕ್ ಫ್ರೂಟು, ಪೈನಾಪಲ್ಸ್ ಎಲ್ಲ.
Pineapple colour ಕೂಡ ತುಂಬ ಒಳ್ಳೆಯದಿತ್ತು, ಹಣ್ಣಾಗಿತ್ತು. ಹಾಗೆ ಹಸ್ಬೆಂಡ್ ಅದರ ಸ್ಮೆಲ್ಲೆಲ್ಲ ನೋಡ್ತಾಯಿದ್ರು. ಅದು ಸ್ಮೆಲ್ ಕೂಡ ತುಂಬ ಒಂಥರ ಪರಿಮಳ ಅಲ್ವಾ. ಇದರಲ್ಲಿ ಹಣ್ಣು ತಿನ್ನೋದಕ್ಕಿಂತ ಅದರಲ್ಲಿರುವ ವೇಸ್ಟೇ ಜಾಸ್ತಿ ಇರುತ್ತೆ. ಪೈನಾಪಲ್ ಹೊರಗಡೆಯಿಂದ ಇಷ್ಟೊಂದು ಮುಳ್ಳು, ಎಷ್ಟು ವೇಸ್ಟ್ ತೆಗಿಬೇಕು ಅದರಲ್ಲಿ. ಆದರೆ ಅದರ ಒಳಗೆ ಇರುವ ಫ್ರೂಟ್ ಟೇಸ್ಟ್ ಉಂಟಲ್ಲ, ತುಂಬ ಸ್ವೀಟ್ ಮತ್ತು ತುಂಬ ಟೇಸ್ಟಿಯಾಗಿರುತ್ತೆ. ನನಗಂತೂ ಪೈನಾಪಲ್ ತಿನ್ನಲಿಕ್ಕೆ ಇಷ್ಟ, ಮಾತ್ರ ಅದು ಕಟ್ ಮಾಡಲಿಕ್ಕೆ ಕ್ಲೀನ್ ಮಾಡಲಿಕ್ಕೆ ತುಂಬ ಉದಾಸೀನ. ನಮ್ಮ ಲೈಫ್ ಕೂಡ ಒಂದು ಪೈನಾಪಲ್ ಹಾಗೆ. ಹೊರಗೆ ಟೀಕಿಸಲು ಪ್ರಾರಂಭಿಸುವ ಜನರಿಗೆ ಅದರ ನಿಜವಾದ ರುಚಿ ಎಂದಿಗೂ ತಿಳಿಯುವುದಿಲ್ಲ. ಈ ಮಾತೊಂದಿಗೆ ಈ ವಿಡಿಯೋವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ. ಇನ್ನೊಂದು ವಿಡಿಯೋ ಒಟ್ಟಿಗೆ ನಿಮ್ಮೊಟ್ಟಿಗೆ ಸಿಗ್ತೇನೆ. ಅಲ್ಲಿ ತನಕ take care. Thank you for supporting. Keep supporting. Thank you all.